ಮಾಡಿಸುವ ಪ್ರಯತ್ನ ಮಾಡುದು. ಮತ್ತೇನಪ್ಪ ಸಾಜುಕ್ ಅದೀನಿ ಅಂತ ಮಾತಾಡುದು. 100 ಮಂದಿ ನನ್ನ ಮನ್ಯಾಗ ಗಲಾಟೆ ಮಾಡ್ಕೊಂತ ಬಂದು ಕುರ್ಚಿ ಹಾಕಿಸಿ, ನಾಷ್ಟ ಮಾಡಿಸಿ, ಚಾ ಕುಡಿಸಿ ಕಳಿಸ ಪುಣ್ಯಾತ್ಮ, ಕೈ ಮುಗಿತೀನಿ ನಿನಗೆ. ಸುಳ್ಳು ಹೇಳಕ್ ಒಂದು ಮಿತಿ ಐತಿ, ಸಾಕು. ನೀನ್ ಸುಳ್ಳು ಕೇಳಿ ಕೇಳಿ ಜನಕ್ಕೆ ಸಾಕಾಗಿದೆ. ನಿನ್ನ ಸುಳ್ಳು ಕೇಳಿ ಸಾಕಾಗಿದೆ. ದರ್ಗಾ ಜೈಲಿಗೆ ಕಳಿಸಿ 3-3 ತಿಂಗಳ, 4-4 ತಿಂಗಳ. ಬರೀ ಒಂದು ರೋಡ್ ಸರಿಯಾಗಿಲ್ಲ ಅಂತಂದ್ರೆ ಮುನ್ಸಿಪಾಲಿಟಿ ಮೆಂಬರ್ಗಳನ್ನ ತಗೊಂಡು ಹೋಗಿ ಜೈಲಿಗೆ ಹಾಕುವಂತ ಹೇಳಿ ತಗೊಂಡೋಗಿ ಹಿಡ್ಕೊಂಡು ಹೋಗಿ ಗಲಾಟೆ ಮಾಡಿದ್ರು. ಮತ್ತೆ ಕುಡಿದು ಬರ್ತಾರೆ ಯಾರ ಮನೆಗೆ ಬರಾಗ, ಪ್ರತಿಭಟನೆ ಮಾಡೋರು ಕುಡಿದು ಬರ್ತಾರ? ಹೇಳಿ ನೋಡೋಣ. ಗೌರವಿಸ್ತಾರ ಮನೆಗೆ ಬರ್ಬೇಕಾದ್ರೆ ಯಾವ ರೀತಿಯಾಗಿ ಬರ್ಬೇಕು? ಇದು ಸರ್ಕಾರಿ ಬಂಗ್ಲೆ ಅಲ್ಲ. ಹೌದಪ್ಪ, ನಾನೇ ಒಂದು ಅಪರಾಧದಾಗ ಸಿಕ್ಬಿದ್ದೀನಿ, ಯಾವ್ದೋ ಒಂದು ಕೇಸ್ನಲ್ಲಿ ಸ್ವತಃ ಸಿಕ್ಬಿದ್ದೀನಿ, ಮರ್ಡರ್ ಆಗಿದೆ, ಮತ್ತೊಂದಾಗಿದೆ, ನೇರವಾಗಿ ಅದರಲ್ಲಿ ಕೈವಾಡ ಇದೆ ಅಪ್ಪಾಜಿ ನಾಡಗೌಡರದು. ಯಾವುದೋ ಒಂದು ಅಹಿತಕರ ಘಟನೆಯಲ್ಲಿ ಅಪ್ಪಾಜಿ ನಾಡಗೌಡರು ನೇರವಾಗಿ ಸಂಬಂಧ ಆಗಿದ್ದಾರೆ. ಅದಕ್ಕಂತ ಬರ್ರಿ, ನಿಮ್ಗೆ ಅಧಿಕಾರ ಇದೆ, ಪ್ರತಿಭಟನೆ ಮಾಡ್ರಿ. ನಿನಗೆ ಯಾರು ಬೇಡಂತ? ಯಾವ ಕಾರಣಕ್ಕೋಸ್ಕರ?